ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಮೊನ್ನೆ ನಮ್ಮ ತಲಗಟ್ಪುರದಲ್ಲಿ ಪ್ಯಾರಾಮೌಂಟ್ ಗಾರ್ಡನಲ್ಲಿ ಇರುವಂತಹ ನಮ್ಮ ತಲಗಟ್ಪುರದ ಹಿರಿಯರಾದಂತಹ ಮತ್ತು ನಮಗೆ ತುಂಬ ಹತ್ರದವರಾದಂತಹ ಚಂದ್ರಶೇಖರ್ ಅಣ್ಣ, ಚಂದ್ರಣ್ಣವ್ರ ಹತ್ರ ಹೋಗಿ ಮಾತಾಡಿದೆ. ಅಂದರೆ ಅರುಣ್ ಅವ್ರ ತಂದೆ ಹತ್ರ, ಅಣ್ಣ ಈ ರೀತಿ ಎಲ್ಲ ನನಗೆ ತುಂಬ ತೊಂದರೆ ಆಯಿತು, ಮೋಸ ಮಾಡ್ತಿದ್ದಾರೆ ಅಂತ ನಾನು ಕೇಸ್ ಹಾಕಿದೆ ಅಣ್ಣ. ಇವಾಗ ಇನ್ನೂ ಕೋರ್ಟು ಕಚೇರಿ ಅಂತ ಇನ್ನೂ ಇದು ಮಾಡ್ಕೊಂಡು ಹೋದರೆ ತುಂಬ ವರ್ಷ ಎಳ್ಕೊಂಡು ಹೋಗುತ್ತೆ. ನನಗೇನು ಅಂದರೆ ಎಲ್ಲರೂ ಚೆನ್ನಾಗಿರಬೇಕು, ಎಲ್ರಿಗೂ ಒಳ್ಳೇದಾಗಬೇಕು. ನನಗೆ ನನ್ನ ತಮ್ಮ, ನಮ್ಮ ತಂದೆ ಮೋಸ ಮಾಡ್ತಿದ್ದಾರೆ, ಹಾಗಾಗಿ ಅದನ್ನೆಲ್ಲ ಬೇಗ ಬಗೆಹರಿಸಿದ್ರೆ ನನಗೂ ಅನುಕೂಲ ಆಗುತ್ತೆ ಅಣ್ಣ, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ಅವ್ರ ಹತ್ರ ಮಾತಾಡಿದೆ. ಆಮೇಲೆ ಇನ್ನೊಂದು ಹೇಳಿದೆ ಅವ್ರಿಗೆ, ನನ್ನ ಮಗಂದು ಒಂದು ವರ್ಷ ಎಜುಕೇಷನ್ ಕೂಡ ಹಾಳಾಗಿದೆ ಅಣ್ಣ, ಅವನು ಹೈಯರ್ ಎಜುಕೇಷನ್ ಓದಬೇಕು, ಯಾಕಂದರೆ ತುಂಬ ಹಣ ಖರ್ಚಾಗುತ್ತೆ. ನಾನು ಜೀವನ ನಾನು ಸಂಪಾದನೆ ಮಾಡ್ತಾ ಇರೋದಲ್ಲ, ನಾನು ಮಾಡ್ತಾಯಿರೋ ಕೆಲ್ಸಗಳಿಗೆ, ತಿರ್ಗಾ ನಾನು ರಕ್ಷಣೆ ಮಾಡ್ತಾಯಿರೋ ಪ್ರಾಣಿಗಳಿಗೆ, ಮತ್ತು ನನ್ನ ಸಂಸಾರ ಮಾಡೋದಕ್ಕೆ ಬಾಡಿಗೆ ಇಂಥದಕ್ಕೆ ಆಗ್ತಾಯಿದೆ. ಯಾಕಂದರೆ ಹೈಯರ್ ಎಜುಕೇಷನ್ ಬೇಕು, ಸೇರಿಸ್ಬೇಕು ಅಂದರೆ ತುಂಬ ಹಣ ಖರ್ಚಾಗುತ್ತೆ. ಹಾಗಾಗಿ ನನ್ನ ಭಾಗ ನನಗೆ ಸ್ವಲ್ಪ ಈಸ್ಕೊಡಿ, ಏನೋ ಒಂಚೂರು ಮಾತಾಡ್ರಣ, ಬಗೆಹರಿಲಿ ಅಂತ ನಾನು ಅವ್ರಿಗೆ ಹೇಳಿದೆ. ಹಾಗಾಗಿ ಪಾಪ ಚಂದ್ರಣ್ಣವ್ರು ಕೂಡ ಮಾತಾಡಿದ್ರಂತೆ ನಮ್ಮ ತಂದೆ ಹತ್ರ. ನೋಡಿ ಬಂಧುಗಳೇ, ಸೂಕ್ಷ್ಮವಾಗಿ ಕೇಳಿ, ನಮ್ಮ ತಂದೆ ಹೇಳಿದ್ರಂತೆ ಕೇಸ್ ಹಾಕ್ಬಿಟ್ಟು ಎಲ್ಲ ಹಾಳು ಮಾಡಿಬಿಟ್ಟವನೇ ಅಂತ. ಈ ಮಾತಿಗೆ ಅದೇನೇನು ಕಮೆಂಟ್ ಹಾಕ್ತಿರೋ ನೀವೇ ಹೇಳಿ. ಏನು ವಿಷಯ ಹೇಳ್ದಂಗೆ ಕಾರಲ್ಲಿ ಕರ್ಕೊಂಡೋಗಿ ದೊಡ್ಡ ಮಗನ್ನ ಚಿಕ್ಕ ಮಗಂಗೆ ಪ್ರಾಪರ್ಟಿನ ಬರ್ಸ್ಕೊಟ್ಟಂಥ ಪುಣ್ಯಾತ್ಮ ನಮ್ಮ ತಂದೆ ಮುನಿರೇವಪ್ಪ, ತಲಘಟ್ಟಪುರ ಕರ್ಸಿದೇಗೌಡರು ದೊಡ್ಡ ಮಗ. ನಮ್ಮ ತಾಯಿ ಮುಖ ನೋಡಿಕೊಂಡು ಅವ್ರು ಹತ್ತು ಕರೆದು ಇಲ್ಲ ಮಾಡೋ, ನಿನಗೂ ಒಳ್ಳೇದಾಗುತ್ತೆ, ನಿನಗೂ ನಿನ್ನ ಮಗನ ಕಾಲೇಜ್ಗೆಲ್ಲ ಲೋನ್ ಆಗಿದ ತಕ್ಷಣ ಕೊಡ್ತೀನಿ, ಲೋನ್ ಆಗಿದ ತಕ್ಷಣ ಕೊಡ್ತೀನಿ ಅಂತ ಎಲ್ಲ ಹೇಳಿದಕ್ಕೆ ನಾನು ಸೈನ್ ಮಾಡಿಕೊಟ್ಟೆ. ಮತ್ತು 16/3 ಜಾಗ ಫುಲ್ ನಿನ್ಗೆ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ನಾನು ಕೊಟ್ಟೆ ಬಂಧುಗಳೇ. ಶ್ರೀ ವಜ್ರಮುನೇಶ್ವರ ಸ್ವಾಮಿ, ರೇವಣಸಿದ್ದೇಶ್ವರ ಸ್ವಾಮಿ ನನ್ನ ಮಗನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಈ ಮಾತು ಅವ್ರು ಹೇಳಿದ್ರು, ಅದಕ್ಕೋಸ್ಕರ ನಾನು ಸೈನ್ ಮಾಡಿಕೊಟ್ಟೆ ಬಂಧುಗಳೇ. ಅದಾದಮೇಲೆ ಇವಾಗ ನೋಡ್ರಿ ಯಾವ ಥರ ಉಲ್ಟಾ ಹೊಡಿತಿದ್ದಾರೆ. ನಾನು ಕೇಸ್ ಹಾಕ್ಬಿಟ್ಟು ಹಾಳು ಮಾಡಿಬಿಟ್ನಂತೆ. ನಿಜವಾಗ್ಲೂ ನಾನು ಕೇಸ್ ಹಾಕದೇ ಇದ್ದರೆ ಅದೇನೋ ಭಗವಂತನ ದಯೆಯಿಂದ ನನಗೆ ಜ್ಞಾನ ಬಂತೋ, ಇಲ್ಲ ಇವ್ರು 100% ಮೋಸ ಮಾಡ್ತಾರೆ ಅಂತ ಕೇಸ್ ಹಾಕಿದೆ. ನಿಜವಾಗ್ಲೂ ಅದರಿಂದ ಎಲ್ಲ ಒಳ್ಳೆಯದಾಗಿದೆ. ಕಾನೂನಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಕ್ಕುತ್ತೆ. ಯಾರ್ಯಾರಿಗೆ ಏನು ಬರಬೇಕು ಅದು 100% ಬಂದೇ ಬರುತ್ತೆ. ಇಲ್ಲದೇ ಇದ್ದರೆ ಈ ಥರ ಫ್ಯಾಮಿಲಿಗಳು ಇನ್ನೂ ತುಂಬ ಜನ ಇದ್ದಾರೆ. ಕಾಟಾಚಾರಕ್ಕೆ ಮಕ್ಳುಗಳು ಮಾಡ್ಕೊಂಬಿಡ್ತಾರೆ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ. ಹಂಗೆ ಹಿಂಗಿದ್ಮೇಲೆ ಯಾಕೆ ಬೇಕು ಇವ್ರಿಗೆ 2, 3, 4 ಜನ ಮಕ್ಕಳು? ಆಗಿನ ಕಾಲದಲ್ಲಿ 10 ಜನ, 12 ಜನ, 15 ಜನ ಮಕ್ಳು ಇರ್ತಿದ್ರು. ಈಕ್ವಲಾಗಿ ಮಾಡ್ತಾಯಿದ್ರು, ಈಕ್ವಲಾಗಿ ಶೇರ್ ಮಾಡ್ತಾಯಿದ್ರು. ಏನೇ ಆಸ್ತಿ ಬಂದ್ರೂ ಇನ್ನೊಂದು ಈ ಥರ ತೊಂದರೆ ಕೂಡ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ಅವ್ರ ಮುಂದೆ ಅವರು ಒಂದು ಕೂದಲಿಗೂ ಲಾಯಕ್ಕಿಲ್ಲ ಈಗಿನ ಜನ್ರೇಷನ್ ಇರೋರು ಕೆಲವರು, ನಮ್ಮ ತಂದೆ ಅಂತವರು.
ನಾನು ಇನ್ನೊಂದು ನಮ್ಮ ತಾಯಿ ಮುಖ ನೋಡಿಕೊಂಡು ನನ್ನ ಬಂಧುಗಳನ್ನು ಸಿಗ್ನೇಚರ್ ಮಾಡಿದೆ. ಈಗ ನಮ್ಮ ತಾಯಿನ ಯಾವುದೇ ಕಾರಣಕ್ಕೂ ಅವರು ಈಚೆ ಕಡೆ ಒಂದು ಫೋನಲ್ಲಿ ಯಾರ ಹತ್ರ ಮಾತಾಡೋಕ್ಕೂ ಬಿಡ್ತಾಯಿಲ್ಲ, ಏಂತಕ್ಕೂ ಬಿಡ್ತಾ ಇಲ್ಲ. ಯಾಕೆಂದರೆ ನಮ್ಮ ತಾಯಿ ಗೊತ್ತು, ಒಳಗೆ ನುಂಗ್ತಾ ಇದ್ದಾರೆ ಪ್ರತಿಯೊಂದೂ. ನನಗೆ ತೊಂದರೆ ಆಗಿರೋದೆಲ್ಲ ನಮ್ಮ ತಾಯಿ ಗೊತ್ತು. ಒಳಗೆ ಇಲ್ಲ ಇವರು ಸೇರ್ಕೊಂಡು ಮೋಸ ಮಾಡ್ತಾರೋ ಅವನಿಗೆ ಅಂತ ಗೊತ್ತಿದ್ರು ಒಳಗೆ ನುಂಗ್ಕೊಂಡಿದ್ದಾರೆ. ಎಲ್ಲ ನನ್ನ ತಮ್ಮ ನಮ್ಮ ತಂದೆಯಿಂದ ಆಗಿರೋದು. ಮುಖ್ಯವಾಗಿ ನನ್ನ ತಮ್ಮ, ಅವನು ಹೆಂಗೆ ಹೇಳ್ತಾನೋ ಹಂಗೆ ಕೇಳೋ ಥರ ಮಾಡ್ಕೊಂಬಿಟ್ಟವನೆ ನಮ್ಮ ತಂದೆನ. ಅವನು ಹೊರಗಡೆ ಹೋಗಿರ್ಬೇಕಾದ್ರೆ ಯಾರಾದರೂ ಬಂದರೆ ಇವ್ರಿಗೆ ಹೆಂಗೆ ಮಾತಾಡಬೇಕು ಅಂತ ಎಲ್ಲ ಹೇಳ್ಕೊಟ್ಬಿಟ್ಟು ಹೋಗ್ಬಿಟ್ಟವನೆ. ತಿರ್ಗಾ ಅವ್ನು ಬಂದ ಮೇಲೆ ಅವನು ಇರ್ಬೇಕಾದ್ರೆ ಹೆಂಗೆ ಮಾತಾಡಬೇಕು ಅಂತ ಎಲ್ಲ ಹೇಳ್ಕೊಟ್ಬಿಟ್ಟವನು ಬಂಧುಗಳೇ. ಈ ಥರ ಒಂದು ಫ್ರಾಡ್ ಕೆಲಸ ಮಾಡ್ತಿರೋನು. ನಾನು ಇನ್ನೊಂದು ಏನು ಗೊತ್ತಾ ಬಂಧುಗಳೇ, ಅವನಿಗೆ ಕ್ಯಾಕರ್ ಸೂಗ್ದಿ ಎಲ್ಲ ಎಷ್ಟು ಮೀಡಿಯಾಲೆಲ್ಲ ಹೇಳಿದ್ದೀನಿ, ನಂದು ಒಡವೆಗಳು ತೊಗೊಂಡೋಗಿ 18-20 ವರ್ಷ ಆಯ್ತು, ಅದನ್ನೆಲ್ಲ ತಂದ್ಕೊಡೋ, ನನಗೆ ನನ್ನ ಮಗನ ನಾನು ಕಾಲೇಜ್ಗೆಲ್ಲ ಮುಂದಕ್ಕೆಲ್ಲ ಓದಿಸ್ಬೇಕಾಗಿದೆ ಅಂತ. ಇನ್ನೂ ಆ ಒಡವೆ ತಂದ್ಕೊಡೋ ಯೋಗ್ಯತೆ ಇಲ್ಲ ಅವನಿಗೆ. ಮಾನ್ಗೆಟ್ಟ ಅವನು ಯತೀಶ್ ಕುಮಾರ್, ನನ್ನ ತಮ್ಮ ತಲಗಟ್ಪುರದಲ್ಲಿರೋನು. ಮನೆಗೆ ಬಂದು ಕೂತ್ಕೋತಿದ್ದ 100 ರೂಪಾಯಿ 200 ರೂಪಾಯಿಗೆ ರಾತ್ರಿ ಬಂದು ಅವ್ರು ಬಂದ್ಬಿಡ್ತಾರೆ ಇವ್ರು ಬಂದ್ಬಿಡ್ತಾರೆ ಇಲ್ಲ ಅಂತ ಹೇಳು ಅಂತ ಮನೇಲಿ ಕೂತ್ಕೋತಾ ಇದ್ದ ಬಂಧುಗಳೇ. ವಜ್ರಮುನೇಶ್ವರನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನನ್ನ ಮಗನ ಪ್ರಮಾಣವಾಗಿ ಹೇಳ್ತಾ ಇದ್ದೀನಿ. ಮನೆಗೆ ಬಂದು ಕೂತ್ಕೋತಿದ್ದ ರಾತ್ರಿ ಹೊತ್ತು, ಅಂಥ ಅಯೋಗ್ಯ ಅವನು. ಇವಾಗ ಅವನು ಓಡಾಡೋಕ್ಕೆ ಆಟೋಮೆಟಿಕ್ ಇನೋವಾ ಕ್ರಿಸ್ಟ ಕಾರ್ ಬೇಕು, ಒಂದು ಸ್ವಂತ ಮನೆ ಇದೆ, ಎಲ್ಲ ಪಿತ್ರಾರ್ಜಿತ ಆಸ್ತಿ ಅನುಭವಿಸ್ಕೊಂಡು ಬಾಡಿಗೆ ತಿನ್ಕೊಂಡು ಮಜಾ ಮಾಡ್ತಿರೋರು. ಭಗವಂತ ಅವನು ಎಲ್ಲದಕ್ಕೂ ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡ್ತಿರೋರು ನೀವು. ಇದೇ ಮುಂದೆ ಇದೆ ನಿಮಗೆ ದೇವರಿಂದ. ಕಷ್ಟಪಟ್ಟು ಜೀವ ಒತ್ತಿಟ್ಟು ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮಾಡ್ತಾ ಇರೋ ಕೆಲಸ ಯಾವುದಾದ್ರೂ ಒಂದು ಉದಾಹರಣೆ ತೋರಿಸ್ ನೋಡೋಣ ನೀನು ಮಾಡಿರೋದು ಯತೀಶ್ ಕುಮಾರ್. ಮತ್ತು ಇನ್ನೂ ಕೆಲವರು ಇದ್ದಾರೆ, ಏನೋ ಊರಿಗೆಲ್ಲ ಬೇರೆ ಬೇರೆ ಇರೋರಿಗೆಲ್ಲ ನ್ಯಾಯ ಮಾಡ್ತಾರಂತೆ. ನಾನು ಮಾಡ್ತಾರೋ ಒಳ್ಳೆ ಕೆಲಸಕ್ಕೆ ಒಳ್ಳೆ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ದವ್ರಲ್ಲ ನಮ್ಮ ಕೆಲವು ಚಿಕ್ಕಪ್ಪಂದಿರು, ಅವ್ರಿಗೆ ಯೋಗ್ಯತೆ ಇಲ್ಲ ಅಂತದಕ್ಕೆ ಕೆಲವಕ್ಕೆಲ್ಲ ನನಗೆ ಧಮಕಿ ಹಾಕ್ತಾರೆ ಫೋನ್ ಮಾಡಿ. ನೋಡಿ ಬಂಧುಗಳೇ, ಈಗ ಒಂದೂವರೆ ವರ್ಷ 2 ವರ್ಷಕ್ಕೆ ಮುಂಚೆ ಸುಮಾರು ಒಂದು 15 ಹಸುನ ಉಳಿಸ್ದೆ, ಗೋಮಾತೆಯನ್ನು ರಕ್ಷಣೆ ಮಾಡಿದೆ. ದಯವಿಟ್ಟು ನನ್ನ ಪ್ರೊಫೈಲ್ ಚೆಕ್ ಮಾಡಿ, ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲಿದೆ. ಸಾವಿರಾರು ಇದ್ದಾವೆ ನಾನು ಕೆಲಸ ಮಾಡೋ, ಒಂದಲ್ಲ ಎರಡಲ್ಲ, 12 1 ಗಂಟೆ 2 ಗಂಟೆ ರಾತ್ರಿಯಲ್ಲಿ ಹೋಗಿ ಹಾವನ್ನ ರಕ್ಷಣೆ ಮಾಡ್ಕೊಂಡು ಬರ್ತಿದ್ದೀನಿ ಉಚಿತವಾಗಿ, ಫ್ರೀಯಾಗಿ ಮಾಡ್ತಾ ಇರೋ ಸಮಾಜ ಸೇವೆ. ನಾನು ಏನಾದರೂ ನಮ್ಮ ತಾತನ ಹೆಸರು, ತಲಗಟ್ಪುರದಲ್ಲಿ ಅಪ್ಪ ಅಮ್ಮನ ಹೆಸರು ಹಾಳು ಮಾಡೋಂಥ ಕೆಲಸ ಮಾಡ್ತಿದ್ದೀನ? ನನ್ನ ತಮ್ಮ ಹಾಳು ಮಾಡೋಂಥ ಕೆಲಸ ಮಾಡ್ತಾ ಇರೋದು. ಅಪ್ಪ ಅಮ್ಮನ ಮುಂದೆ ಇಟ್ಕೊಂಡೋಗಿ ಸಿಗ್ನೇಚರ್ ಮಾಡಿಸ್ಕೊಂಡ ಸುಮಾರು 4 ಕೋಟಿ ರೂಪಾಯಿ ಪ್ರಾಪರ್ಟಿನ, ಅದನ್ನು ಒಪ್ಕೊಂಡು ನಿನಗೂ ಕೊಡ್ತೀನಂತ ಹೇಳ್ಬಿಟ್ಟು ಸಿಗ್ನೇಚರ್ ಮಾಡಿಸಿದ್ರು ನಮ್ಮ ತಂದೆ ತಾಯಿ. ಈಗ ಆರಾಮಾಗಿ ಕೂತ್ಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ತಾಯಿ ಈಚೆಗೆ ಬರ್ತಿಲ್ಲ, ಎಲ್ಲ ಅವ್ರ ಮುಖಾಂತರ ಮಾಡಿಸಿದ್ರು ಇವರು. ಈಗ ಅವರೆಲ್ಲ ಮಾಡಿಸ್ಬಿಟ್ಟು ಈಗ ಆರಾಮಾಗಿ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಭೂಮಿ ಮೇಲೆ ಯಾರಿಗೂ ಬೇಡ, ನನಗೆ ಸಿಕ್ಕಿರೋಂಥ ತಂದೆ ತಾಯಿ, ಮುಖ್ಯವಾಗಿ ತಮ್ಮ, ಯಾರಿಗೂ ಸಿಕ್ಕಬಾರ್ದು ಇಂಥವನು.
ಅಷ್ಟು ನೋವಿದೆ ಬಂಧುಗಳೇ. ನನ್ನ ಮಗಂದು 2ನೇ ವರ್ಷ ಇಂಜಿನಿಯರಿಂಗ್ ಅವ್ನು ಸೇರಿಸ್ಬೇಕು, ತುಂಬ ಒದ್ದಾಡ್ತಾ ಇದ್ದೀನಿ. ಎಷ್ಟೋ ಜನನ ಕೇಳ್ತಾ ಇದ್ದೀನಿ, ಯಾರೂ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಏನೋ ಪಾಪ ಅವ್ರಿಗೂ ಕಷ್ಟಗಳಿರುತ್ತೆ, ಇರಲಿ, ಭಗವಂತ ಅವನೇ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ನೋಡೋಣ, ನಾನು ಕಾಯ್ತಾ ಇರ್ತೀನಿ. ಈಗ ಹೈಕೋರ್ಟ್ ಕೂಡ ನಾನು ಮೆಟ್ಲತ್ತಿದ್ದೀನಿ. ಯಾಕೆ ಅಂದರೆ ಆಗಲಿ ಇನ್ನೊಂದು ನನ್ನ ಜಾಗ ಬಂಧುಗಳೇ, ಇಷ್ಟು ಅಂತ ನನ್ನ ಜಾಗ ಬಂದೇ ಬರುತ್ತೆ, ಭಗವಂತ ಕೊಟ್ಟೆ ಕೊಡಿಸ್ತಾನೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗುತ್ತೋ ನಾನು ಗೌರವದಿಂದ ಪಾಲಿಸ್ತೀನಿ. ಮುಖ್ಯವಾಗಿ ನಾನು ಹೇಳೋದೇನು ಅಂದರೆ, ಮತ್ತು ಚಂದ್ರಣ್ಣವ್ರಿಗೆ thanks ಹೇಳ್ತೀನಿ ಸಮಯದಲ್ಲಿ. ಪಾಪ ನನ್ನ ಪರವಾಗಿ ಏನೋ ಕೇಸು ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಮಾತಾಡಿದ್ರಂತೆ. ಅದಕ್ಕೆ ಅವ್ರು ಅಂದ್ರಂತೆ ಎಲ್ಲ ಕೇಸ್ ಹಾಕ್ಬಿಟ್ಟು ಹಾಳು ಮಾಡ್ಬಿಟ್ಟ, ನನ್ನ ಹತ್ರ ಏನೂ ಇಲ್ಲ ಅಂತ. ಅದಕ್ಕೆ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಹಣ ಕೊಡಿ, ನನ್ನ ಮಗನ ಕಾಲೇಜ್ ಸೇರಿಸ್ಬೇಕು ಅಂತ ಕೇಳ್ತಿಲ್ಲ. ನಿಮ್ಮದು ಹಣ ಅಲ್ಲ ನಾನು ಕೇಳ್ತಾ ಇರೋದು. ನನ್ನ ಒಡವೆಗಳನ್ನ ತಗೊಂಡೋದ ನಿಮ್ಮ ಚಿಕ್ಕ ಮಗ, 18 ವರ್ಷ ಆಯಿತು, ಇನ್ನೂ ತಂದ್ಕೊಡೋ ಯೋಗ್ಯತೆ ಇಲ್ಲ, ಮಾನ್ಗೆಟ್ಟವನವನು. 50-60 ಗ್ರಾಮ್ ಒಡವೆ ಮಾನ್ಗೆಟ್ಟವನವನು. ಕ್ಯಾಕರ್ ಸುಗಿರಿ ಅವನಿಗೆ ಒಡವೆ ತೊಗೊಂಡೋಗಿ ಕೊಡು ಅಂತ. ಇನ್ನು ಯಾವ ಥರ ಉಗಿಬೇಕು? ಸುಮಾರು ಒಂದು ವರ್ಷದಿಂದ ಕ್ಯಾಕರ್ ಸುಗಿದ್ದೀನಿ, ಮೀಡಿಯಾಲ ಹೇಳಿದ್ದೀನಿ, ಇನ್ನೂ ತಂದ್ಕೊಡೋ ಯೋಗ್ಯತೆ ಇಲ್ಲ ಅವನಿಗೆ. ಮಜಾ ಮಾಡ್ತಾವನು ಅಲ್ಲಿ ಇಲ್ಲಿ. ಏನು ಕೆಟ್ಟ ಕೆಲಸ ಮಾಡ್ತಾ ಇದ್ದೀನಿ ನಾನು? ನಿಮ್ಮ ಹೆಸರು ಹಾಳು ಮಾಡೋಂಥ ಕೆಲಸ ಮಾಡ್ತಾ ಇದ್ದೀನ? ಪ್ರೊಫೈಲ್ ಚೆಕ್ ಮಾಡಿ ನೋಡ್ರಿ. ಇನ್ನು ಕೆಲವ್ರು ನನಗೆ ಧಮಕಿ ಹಾಕ್ತಾರೆ, ಚಿಕ್ಕಪ್ಪದಿರು ನ್ಯಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಸ್ವಂತ ಮಕ್ಳುಗಳಿಗೆ, ಅಣ್ಣಂದ್ರ ಮಕ್ಳಿಗೆ ನ್ಯಾಯ ಮಾಡದೇ ಇರೋವಂಥವ್ರು ಇವ್ರಿಗೆಲ್ಲ ಇನ್ನೇನು ನ್ಯಾಯ ಮಾಡ್ತಾರೆ ಇವರು? ನಾನು ಅದೇ ಅಂಶದಲ್ಲಿ ಹುಟ್ಟು ಬಂದಿರೋನು, ನೀನು ಅಂದರೆ ನಿಮ್ಮ ಅಪ್ಪ ಅನ್ನೋ ನಾನು, ಅರ್ಥ ಮಾಡ್ಕೊಳ್ಳಿ. ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ ನಾನು. ಒಬ್ರು ತಲೆ ಒಳಗೆ ಬದುಕ್ತಾ ಇಲ್ಲ, ಇನ್ನೊಬ್ರು ಮೋಸ ಮಾಡಿ ಬದುಕ್ತಾ ಇಲ್ಲ, ರೌಡಿಸಮ್ ಮಾಡಿ ಬದುಕ್ತಾ ಇಲ್ಲ ನಾನು. ಊರಲ್ಲಿ ಅಕ್ಕಪಕ್ಕ ಹತ್ತೂರ್ ಕಡೆ ಹೋದ್ರೆ ರವಿ ನೀನು ರೌಡಿ ಅಂತ ಯಾರು ಹೇಳಲ್ಲ. ಒಳ್ಳೆ ಕೆಲಸ ಮಾಡ್ತಾ ಇದೆ ರವಿ, ಭಗವಂತ ಅವನೇ ಇವತ್ತಲ್ಲ ನಾಳೆ ಒಳ್ಳೇದಾಗುತ್ತೆ. ಒಳ್ಳೆಯವ್ರಿಗೆ ತುಂಬ ಟೈಮ್ ತಗೊಳುತ್ತೆ ದೇವ್ರ ಭಗವಂತ ಒಳ್ಳೇದು ಮಾಡೋಕ್ಕೆ ಅಂತ ಹರಿಸ್ತಾ ಇದ್ದಾರೆ. ಮೆಸೇಜ್ಗಳಲ್ಲಿ ಕೋಟಿ ಜನ ನನಗೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ನಿಮ್ಮ ಫ್ಯಾಮಿಲಿ ಎಲ್ಲ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇವ್ರು ಒಳ್ಳೇದು ಮಾಡಲಿ ಅಂತ. ಯಾರು ನನ್ನ ಕ್ಯಾಕರ್ ಸುಗಿತಾ ಇಲ್ಲ ನೀನು ರೌಡಿ ಅಂತ. ಯಾವ ಸ್ಟೇಷನಲ್ಲಿ ಕೂಡ ನಂದು ನೀನು ಸರಿ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೊಳ್ಳೆ ಸರ್ಕಾರಿ ಅಧಿಕಾರಿಗಳು ಕೂಡ ಇಲ್ಲ, ನಾವು ಮಾಡೋ ಕೆಲಸಗಳು ಪಾಪ ನೀವು ಕೈಲಾದ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಿ. ನನ್ನ ಫ್ಯಾಮಿಲಿಯವ್ರದ್ದೆಲ್ಲ ಇದೇ ಹಿಸ್ಟ್ರಿ ಗೊತ್ತಾಗುತ್ತೆ. ಸುತ್ತಮುತ್ತ ಹಿರಿಕರೆಲ್ಲ ಹೋಗಿ ಕೇಳಿದ್ರೆ ಇವ್ರು ಸಮಾಜ ಸೇವಕರು ಒಳ್ಳೆ ಕೆಲಸ ಮಾಡ್ತಾವ್ರೆ ಅಂತ ಹೇಳಲ್ಲ. ಕೆಲವ್ರ ಬಗ್ಗೆ ಎಲ್ಲ ಹೇಳೋದೇ ಬೇರೆ ಥರ. ಅವ್ರ ಹಿಸ್ಟ್ರಿ ಎಲ್ಲ ಪೊಲೀಸ್ ಸ್ಟೇಷನಲ್ಲಿದೆ. ಇನ್ನೂ ಆಗಲಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದೊಂದು ಹೆಜ್ಜೆ ಮುಂದೆ ಹೋಗ್ತಾ ಇರುತ್ತೆ, ಗೊತ್ತಾಗುತ್ತೆ. ಸುಮ್ಮನಿರೋರ್ಗೆ ಮೋಸ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಅವತ್ತು ಗೋರಕ್ಷಣೆ ಮಾಡಿದೆ, ಫೋನ್ ಮಾಡ್ತಾರೆ, ಯೋಗ್ಯತೆ ಅಲ್ಲ ಅಯೋಗ್ಯರು, ಎದೆ ಸಿಡಿದ್ರು 4 ಅಕ್ಷರ ಇಲ್ಲ. ಯಾವನ್ನ ವಹಿಸ್ಕೊಂಡು ನನಗೆ ಫೋನ್ ಮಾಡ್ತಾರೆ, ನನಗೆ ಬೈತಾರೆ, ನನ್ನ ಹೆಂಡ್ತಿಗೆ ಬೈತಾರೆ. ನಾನು 15 ಹಸುನ ಕಟ್ಟಾಕೊಂಡು ಎಳ್ಕೊಂಡು ಟ್ರಕ್ಕಲ್ಲಿ ಹಾಕೋತಾ ಇದ್ರು. ವಿಡಿಯೋ ಪ್ರೂಫ್ ಲೈವಲ್ಲಿ ಶೇರ್ ಮಾಡಿದ್ದೀನಿ, ಮತ್ತೆ ಶೇರ್ ಮಾಡ್ತೀನಿ ಅದನ್ನು. ಇವ್ರು ಮಾಡಿರೋ ಬಂಡವಾಳಗಳು ಇವ್ರು ಏನೇನು ಹೇಳೋರೆ ಅಂತ. ಒಳ್ಳೆ ಕೆಲಸ ನಾನು ಮಾಡಿದ್ದು, ಕೆಟ್ಟ ಕೆಲಸ ಅಲ್ಲ ಅಂತವ್ನು ವಹಿಸ್ಕೊಂಡು ಮಾತಾಡ್ತೀರಾ. ನಿಮ್ಮ ಅಣ್ಣನ ಮಗ ಕೆಟ್ಟ ಕೆಲಸ ಮಾಡ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ನಾಚಿಕೆಟ್ಟವ್ರು ನೀವು, ಅಯೋಗ್ಯರು ನೀವು.
ಕೆಟ್ಟ ಕೆಲಸ ಎಲ್ಲ ಮಾಡ್ತಾ ಇಲ್ಲ ನಾನು, ಜೀವ ಒತ್ತೆಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಪಿತ್ರಾರ್ಜಿತ ಆಸ್ತಿನ ಅನುಭವಿಸ್ಕೊಂಡು ತಿನ್ಕೊಂಡು ಮಜಾ ಮಾಡ್ತಿರೋರು ನೀವು. 21 ವರ್ಷದಿಂದ ಹುಟ್ಟು ಬಟ್ಟೆಲಿ ಈಚೆ ಬಂದು ಇಷ್ಟು ಕೆಲಸ ಮಾಡ್ತಾ ಇದ್ದೀನಿ. ಹೆಂಡ್ತಿನ MLA election ನಿಲ್ಸಿದ್ದೀನಿ. ನಮಗೊಂದು ಅವಕಾಶ ಸಿಕ್ಕಿದ್ರೆ ಇನ್ನೂ ಸಾವಿರಾರು ಕೆಲಸ ಮಾಡಬೇಕು ಅಂತ. ಮುಂದೆ ಇನ್ನೂ ಚುನಾವಣೆಗಳು ಬರುತ್ತೆ. ಎಲ್ಲಿವರೆಗೂ ನಂಗೆ ಅವಕಾಶ ಕೊಡ್ತಾರೋ ನಮ್ಮ ಬಂಧುಗಳು ಅಲ್ಲಿವರೆಗೂ ನಾನು ಕಾಯ್ತಾನೆ ಇರ್ತೀನಿ. ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ನಂಗೆ ಅವಕಾಶ ಮಾಡಿಕೊಡ್ತಾರೆ. ಇನ್ನೂ ಲಕ್ಷಾಂತರ ಜೀವಗಳನ್ನ ಉಳಿಸ್ಬೇಕು ನಾನು. ಅದಕ್ಕೋಸ್ಕರ ನಾನು ಚುನಾವಣೆಗೆ ಬರ್ತಿದ್ದೀನಿ. ನಮಗೊಂದು ಅವಕಾಶ ಸಿಕ್ಕರೆ ಇನ್ನೂ ಒಂದು ಒಳ್ಳೊಳ್ಳೆ ಕೆಲಸ ಮಾಡ್ಬೋದು, ಎಲ್ಲ ಸಾಮಾನ್ಯ ಜನರಿಗೆ ಒಳ್ಳೇದಾಗಬೇಕು, ಒಳ್ಳೊಳ್ಳೆ ಕೆಲಸಗಳಾಗಬೇಕು ಅಂತ. ಅದಕ್ಕೋಸ್ಕರ ನಾನು ಚುನಾವಣೆಗೆ ಬರ್ತಿದ್ದೀನಿ. ಸುಮ್ಮನೆ ಬರ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಏನು ಅಂದರೆ ನನ್ನ ಮಗಂದು ಎಜುಕೇಷನ್ಗೆ ತೊಂದರೆ ಆಗ್ತಿದೆ ಅನ್ನೋದಕ್ಕೋಸ್ಕರ ನಾನು ನಮ್ಮ ಚಂದ್ರನವ್ರ ಹತ್ರ ಹೇಳಿದೆ, ಹಿಂಗೆ ಕೇಸ್ನ ಬಗೆಹರಿಸ್ಬಿಡೋಣ, ನಾನು ನಮ್ಮ ಲಾಯರ್ ಹತ್ರ ಮಾತಾಡ್ತೀನಿ ಕ್ಲಿಯರ್ ಆದರೆ ಅಂತ. ಆದರೆ ಇವರು ಬೇರೆ ಥರನೇ ಮಾತಾಡ್ತಾರೆ. ಅಂದರೆ ಇವ್ರಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಗೊತ್ತಿಲ್ಲ. ಇರಲಿ, ಅದೇನಾಗುತ್ತೋ. ಮತ್ತು ಇನ್ನೂ ಕೆಲವರು ಇದ್ದಾರೆ, ಎಷ್ಟೋ ಜನ ನಮ್ಮ ತಂದೆ ಒಡ ಹುಡ್ದವರು, ನಾನು ಕೇಸ್ ಹಾಕ್ಬಿಟ್ಟಿದ್ದೀನಿ, ಬಾಡಿಗೆ ಎಲ್ಲ ನಿಂತೋಯ್ತು, ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ ಬರೀ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಒಂದೇ ಒಂದು ಕಾರ್ನಲ್ಲಿ ನನ್ನ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಆಸ್ತಿಗೆ ನಾನು ಕೇಸ್ ಹಾಕಿಲ್ಲ, ನಿಮ್ಮ ಆಸ್ತಿ ನನಗೆ ಬೇಕು ಅಂತ ಕೇಸ್ ಹಾಕಿಲ್ಲ. ನಮ್ಮ ಅಪ್ಪನ ಒಡ ಹುಡ್ದವ್ರಿಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನನ್ನ ಭಾಗ ನನಗೆ ಬರಲಿ ಅಂತ ಕೇಸ್ ಹಾಕಿರೋದು. ಅದರಲ್ಲೂ 16/3 ಎಲ್ಲ ಒಟ್ಟಿಗೆ ಇರೋದ್ರಿಂದ ಎಲ್ರಿಗೂ ಹೋಗುತ್ತದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಯಾಕ್ರಿ, ನಮ್ಮದೇ ನನಗಿಲ್ಲ. ಇಬ್ಬರು ಮಕ್ಕಳನ್ನ ಎತ್ಬಿಟ್ಟು ಒಬ್ಬನಿಗೊಂದು ಒಬ್ಬನಿಗೊಂದು ಮಾಡ್ತಾರೆ ಮುಂಡ್ರವಪ್ಪ ಶಾಂತಮ್ಮ. ಆ ಅಯೋಗ್ಯನ ಮಾತು ಕೇಳ್ಕೊಂಡು ಯತೀಶ್ ಕುಮಾರ್ದು ಜೊತೆಲಿದ್ದೀನಿ ಜೊತೆಲಿದ್ದೀನಿ ಅಂತ ಇರೋ ಬರೋದನ್ನೆಲ್ಲ ಬಡ್ಕೊಳಕ್ಕೆ ಪ್ಲ್ಯಾನ್ ಮಾಡೋನೆ. ಮನೆ ಹಿಂದೆಗಡೆ ಸೈಟು, ಈಗಾಗಲೇ ಒಂದು ಕೋಳಿ ಅಂಗಡಿ ಇರೋದು ಬಾಚ್ಕೊಂಡ 4 ಕೋಟಿ ರೂಪಾಯಿ ಇರೋ ಪ್ರಾಪರ್ಟಿನ ಈಗ 16/3 ಅಪ್ಪ ಅಮ್ಮನ ಮುಂದೆ ಬಿಟ್ಬಿಟ್ಟು ನಿಮಗೆ ಅಂತ ಇಸ್ಕೊಳ್ಳಿ ಇಸ್ಕೊಳ್ಳಿ ಅಂತ ಪ್ಲ್ಯಾನ್ ಮಾಡ್ತಾವನೆ. ಸುಮಾರು ಈ 16/4 ಕೋಳಿ ಅಂಗಡಿಲಿ 75 ಲಕ್ಷ ಬಂಧುಗಳೇ, 68-70 ಲಕ್ಷ ಲೋನ್ ತಗೊಂಡು ತಿಂದು ನೀರು ಕುಡಿದ್ಬಿಟ್ಟವನವನು. ಅದೇನು ಮಾಡ್ದೋ ಗೊತ್ತಿಲ್ಲ. ನಮ್ಮ ಅಪ್ಪ ಅಂತ ಕೇಳಬೇಕು, ಕ್ಯಾಕರ್ ಸುಗ್ದಿ ಏನು ಮಾಡಿದೆ ಲೋನ್ ತಗೊಂಡು ಅಂತ, ಅದೇನೇನು ಮಾಡಿದ್ನೋ ಎಲ್ಲ. ನನ್ನ ಮಗನ ಎಜುಕೇಷನ್ ದುಡ್ಡು ಕೊಡ್ತೀನಿ ನನ್ನ ಕೈಲಿ ಸೈನ್ ಹಾಕ್ಸಿದ್ರು ನಮ್ಮ ಅಮ್ಮಂಗೆ. ಕೇಳ್ತಾ ಇದ್ದೀನಿ, ನಿನ್ನ ಕಾಲು ಮುಗ್ದು ಕೇಳ್ಕೊತಾ ಇದ್ದೀನಮ್ಮ, ಎಲ್ಲಮ್ಮ ಅವನಿಗೆ ಎಜುಕೇಷನ್ ಕಾಸು ಕೊಡ್ತೀನಿ ಅಂತ ಹೇಳ್ದಲ್ಲಮ್ಮ, ನಾನು ಕರ್ಕೊಂಡೋಗಿ ಸೈನ್ ಮಾಡಿಸಿದ್ರಲ್ಲಮ್ಮ. 10 ಕರೆದು ಹೇಳಿದ್ರು ನನ್ನ ಕೈಲಿ ನಾನು ಮಾಡಲ್ಲ ಅಂತ ಹೇಳಿದ್ರೆ ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಅಯ್ಯೋ ನಿಂಗೆ ಕೊಡ್ತೀನಿ ಕಣೋ, ನಿಂಗೆ ಕೊಡ್ತೀನಿ ಕಣೋ, ನಿಂಗೆ ಮೋಸ ಮಾಡಲ್ಲ ಅಂದಲ್ಲಮ್ಮ. ಒಂದು ವರ್ಷ ಒಂದು ಎಜುಕೇಷನ್ ಹಾಳಾಯ್ತಮ್ಮ. ಈಗಾಗಲೇ 2ನೇ ವರ್ಷ ಇದು ಹಾಳಾಯ್ತಾಯ್ತಮ್ಮ. ಎಲ್ಲಮ್ಮ ಎಲ್ಲಮ್ಮ ಏನು ಕೊಡಿಸ್ತಾರಮ್ಮ? ಎಂಥ ಮಹಾ ತಾಯಮ್ಮ ಶಾಂತಮ್ಮ ನಮ್ಮ ತಾಯಿ. ನಮ್ಮಪ್ಪ ಕೋಟಿ ಜನ್ಮ ಪಡಿಬೇಕಿಂತ ತಂದೆ ತಾಯಿನ ಪಡಿಬೇಕು ಅಂದರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.